ನಮಸ್ಕಾರ ರೈತರೆ, ಇವತ್ತು ಟೊಮೊಟೊ ಬೆಳೆಯಲಿದ್ದೀವಿ. ಇದು ಟೊಮೊಟೊ ವೆರೈಟಿ ಬಂದು ಜೈ ಹೋ. ಇದು ಇದರಲ್ಲಿ ಏನಪ್ಪ ಸಮಸ್ಯೆ ಅಂತಂದರೆ ವಿಲ್ಟ್ ಸ್ಟಾರ್ಟ್ ಆಗಿದೆ. ವಿಲ್ಟಲ್ಲಿ ಬ್ಯಾಕ್ಟೀರಿಯಲ್ ವಿಲ್ಟು, ವೆರ್ಟಿಸಿಲಿಯಂ ವಿಲ್ಟು ಮತ್ತು ಫ್ಯೂರಿಸಮ್ ವಿಲ್ಟು ಆ ಥರ ಎಲ್ಲ ಇದೆ. ಬಟ್ ಇದರಲ್ಲಿ ಮೇಜರಾಗಿ ಏನು ಪ್ರಾಬ್ಲಮ್ ಅಂತಂದರೆ ನೋಡಿರಿ, ಈಗ ಇಲ್ಲೊಂದು ಗಿಡ ಕಾಣ್ತಿದೆಯಲ್ಲ, ಈ ಗಿಡ ಆದಮೇಲೆ ಇಲ್ಲೊಂದು 2-3 ಗಿಡ ಕಿತ್ತಾಕೋ ನೋಡ್ರಿ ರೈತರು. ಒಂದ್ರ ಪಕ್ಕ ಒಂದು, ಒಂದ್ರ ಪಕ್ಕ ಒಂದು ಸ್ಪ್ರೆಡ್ ಆಗ್ತಾ ಇದೆ ಇದು. ಇದರಲ್ಲಿ ಅಟ್ ಎ ಟೈಮ್ ಏನಾಗಿದೆ ಅಂದರೆ ಎರಡು ಥರ ವಿಲ್ಟು ಅಟ್ಯಾಕ್ ಆಗಿದೆ. ಮೇಜರಾಗಿ ಬಂದು ಬ್ಯಾಕ್ಟೀರಿಯಲ್ ಡಿಸೀಸು, ಇನ್ನೊಂದು ಬಂದು ಕ್ಯಾಂಕರ್ ಅಂತೇಳಿ ಅಥವಾ ಕಾಲರಾಟ್ ಅಂತ ಕರಿತೀವಿ ನೋಡ್ರಿ. ಇದು ಕಾಂಡದ ಹತ್ರ ಬರೋಂಥ ರೋಗ. ನೀವೇನು ಮಾಡ್ತಿದ್ದೀರಾ, ಡ್ರಿಪ್ಪಲ್ಲಿ ಮೆಡಿಸಿನ್ ಕೊಡ್ತಾಯಿದ್ದೀರಾ, ಅದು ಏನಿದ್ರು ಭೂಮಿ ಲೆವೆಲಲ್ಲಿ ಮಾತ್ರ ಕೆಲಸ ಮಾಡುತ್ತೆ. ಇದೆಲ್ಲ ಬರ್ತಾ ಇರೋದು ಭೂಮಿ ಲೆವೆಲಿಂದ ಒಂದು ಸ್ವಲ್ಪ ಮೇಲೆ 1 mm 2 mm ಮೇಲೆ ಬಂದು ಸ್ಟಮ್ಮೆಲ್ಲ ಬ್ಲ್ಯಾಕಾಗಿ ಹೋಗ್ತಿದೆ ನೋಡಿ. ಇಲ್ಲಿ ತೋರಿಸ್ತೀನಿ ನೋಡಿ, ಈಗ ನೋಡ್ರಿ, ಇದು ಈ ಥರ ಎಲ್ಲ ಸ್ಟಮ್ ಬ್ಲಾಕ್ ಆಗುತ್ತೆ. ನೀವು ಕೊಡೋ ಟ್ರೀಟ್ಮೆಂಟ್ ಏನಿದ್ರು ಬರೀ ರೂಟ್ಸ್ಗೆ ಹೋಗುತ್ತೆ. ರೂಟ್ಸು ಮತ್ತು ಈ ಮಣ್ಣಿನ ಪದರ ಏನಿದೆಯಲ್ಲ ಇದರಿಂದ ಇತ್ತ ಮಾತ್ರ ಕೆಲಸ ಮಾಡುತ್ತೆ. ನಿಮಗೆ ಮೆಡಿಸಿನ್ ಕೆಲಸ ಮಾಡಬೇಕಾಗಿರೋದು ಈ ಕಾಂಡ ಬುಡದಿಂದ ಮೇಲ್ಗಡೆ 3 ಇಂಚ್ವರೆಗೂ ನೀವು ಮೆಡಿಸನ್ನ ಡ್ರಂಚಿಂಗ್ಗಳು ಮಾಡಬೇಕು. ಅದನ್ನು ಅರ್ಥ ಮಾಡ್ಕೊಳ್ಳಿ. ಸುಮ್ಮನೆ ಡ್ರಿಪ್ಪಲ್ಲಿ ನೀವು ಕೆಮಿಕಲ್ ಎಷ್ಟೇ ಕೊಟ್ಟರು ಇದು ಕಂಟ್ರೋಲಿಗೆ ಬರಲ್ಲ ರೋಗಗಳು. ನೋಡ್ರಿ, ಇದು ಇಲ್ಲೊಂದು ಗಿಡ ಆಗಿದೆ. Step by step step by step ಒಂದರಿಂದ ಒಂದಕ್ಕೆ ಸ್ಪ್ರೆಡ್ ಆಗ್ತಾ ಇರ್ತದೆ. ಹಾಕೋವಾಗ ದಯವಿಟ್ಟು ರೆಸಿಸ್ಟೆನ್ಸ್ ಇರೋಂಥ ವೆರೈಟಿನ ಚೂಸ್ ಮಾಡಿ ಒಂದು. ಆಮೇಲೆ ಫೀಲ್ಡಿಗೆ ಅತಿಯಾಗಿ ಫರ್ಟಿಲೈಸರ್ ಹೋಗ್ತಾಯಿದೆ, ಅದನ್ನು ಸ್ವಲ್ಪ ಕಮ್ಮಿ ಮಾಡಿ. ಆದಷ್ಟು ಕಾಂಪೋಸ್ಟ್ ಗೊಬ್ಬರ, ಬೇವಿನ ಹಿಂಡಿಗಳನ್ನ ಜಾಸ್ತಿ ಯೂಸ್ ಮಾಡಿ. ಈ ಥರ ವಿಲ್ಟು ನೆಮಟೋಡ್ನ ಕಂಟ್ರೋಲ್ ಮಾಡಬೇಕು ಅಂತಂದರೆ ನೀವು ಇದು ಬಂದು ನಿಮ್ಗೆ ಹೇಳ್ದನಲ್ಲ ಅವಾಗ, ವಿಲ್ಟಲ್ಲೇ ಸುಮಾರು ಒಂದು 7-8 ಥರ ವಿಲ್ಟು ಡಿಸೀಸ್ ಇದೆ. ಅದರಲ್ಲಿ ನೀವು ಏನು ಐಡೆಂಟಿಫೈ ಮಾಡ್ಕೊಬೇಕು, ಯಾವ ವಿಲ್ಟು ಬಂದಿದೆ, ಅದಕ್ಕೆ ಏನು ಟ್ರೀಟ್ಮೆಂಟ್ ಮಾಡಬೇಕು ಅಂತೇಳಿ. ನೋಡಿರಿ, ಇದು ಕಾಲರಾಟು ಮತ್ತು ಕ್ಯಾಂಕರ್ ವಿಲ್ಟು ಮತ್ತು ಬ್ಯಾಕ್ಟೀರಿಯಲ್ ಡಿಸೀಸು 3 ಅಟ್ ಎ ಟೈಮ್ ಇದೆ ನೋಡಿ. ಇದು ಒಂದರಿಂದ ಒಂದು, ಒಂದರಿಂದ ಒಂದು ಸ್ಪ್ರೆಡ್ ಆಗ್ತಾ ಹೋಗ್ತಾ ಇರ್ತದೆ. ಇದಕ್ಕೇನು ಬಳಸಬೇಕು ಅಂತಂದರೆ ನೀವು 501 ಮತ್ತು ನ್ಯೂಟ್ರಿ ಮೈಕ್ರೋರೊಜಾ, ಹಾಗೆ ಇನ್ನೊಂದು ರಾಡ್ ಸ್ಪೆಷಲ್ಲು ಮತ್ತು ನ್ಯೂಟ್ರಿ ಮೈಕ್ರೋರೊಜಾ ಅಂತೇಳಿ ಔಷಧಿ ಇದೆ, ಅದನ್ನು ಯೂಸ್ ಮಾಡಿ. ಅಂದರೆ ಇದನ್ನು ಒಂದೇ ಸರ್ತಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ ರೈತರೆ. ನೀವೇನು ಮಾಡಬೇಕು ಅಂತಂದರೆ 3 ಡೇಸ್ಗೊಂದು 3 ಡೇಸ್ಗೊಂದು ಒಂದು 3 ಡ್ರಂಚಿಂಗ್ ಮಾಡಿದ್ರೆ 100% ಕಂಟ್ರೋಲ್ ಮಾಡ್ಬೋದು. ಆಮೇಲೆ ಏನು ಫರ್ಟಿಗೇಷನ್ ಮಾಡಬೇಕು ಅಂತ ಕೇಳ್ಕೊಂಡು ಫರ್ಟಿಗೇಷನ್ ಮಾಡಿ, ಅದ್ರ ಮುಖಾಂತರ ಕಂಟ್ರೋಲ್ ಮಾಡ್ಬೋದು ರೈತರೆ. ಹಾಗಾಗಿ ಬೆಳೆನ ಉಳಿಸ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಮುಖಾಂತರ ತಿಳಿಸ್ತಾ ಇದ್ದೀನಿ. ನಮಸ್ಕಾರ ರೈತರೆ.